Hi, hello, welcome yous to GURUKUL EDUCATION. ಆತ್ಮೀಯರೇ, ಇಲ್ಲಿ ನೂರು ಪ್ರಶ್ನೆಗಳಿವೆ. ಈ ನೂರು ಪ್ರಶ್ನೆಗಳಿಗೆ ನೀವೆಷ್ಟು ಪ್ರಶ್ನೆಗಳಿಗೆ ಉತ್ತರಿಸಬಲ್ಲಿರಾ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡ್ಕೊಳ್ಬೋದು. Let's start. ಮೊದಲ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಮುಂಬೈ, ಕಲ್ಕತ್ತಾ, ನವದೆಹಲಿ, ಚೆನ್ನೈ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂತಂದರೆ ಭಾರತದ ರಾಜಧಾನಿ ನವದೆಹಲಿ. ಪ್ರಶ್ನೆ ಎರಡು, ಭಾರತದ ರಾಷ್ಟ್ರಪಿತ ಯಾರು? ಭಾರತದ ರಾಷ್ಟ್ರಪಿತ ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ, ನೆಹರು, ಪಟೇಲ್. ಇದು ಇವುಗಳಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಮಹಾತ್ಮ ಗಾಂಧಿಯವರು ಭಾರತದ ರಾಷ್ಟ್ರಪಿತ. ಪ್ರಶ್ನೆ ಮೂರು, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಸಿಂಹ, ಹುಲಿ, ಆನೆ, ಚಿರತೆ. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಹುಲಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಪ್ರಶ್ನೆ ನಾಲ್ಕು, ಭಾರತದ ರಾಷ್ಟ್ರೀಯ ಹೂವು ಯಾವುದು? ಗುಲಾಬಿ, ಕಮಲ, ಚೆಂಡು ಹೂವು, ಸೂರ್ಯಕಾಂತಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಕಮಲದ ಹೂವು ಭಾರತದ ರಾಷ್ಟ್ರೀಯ ಹೂವಾಗಿದೆ. ಪ್ರಶ್ನೆ ಐದು, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? ರಾಜೇಂದ್ರ ಪ್ರಸಾದ್, ಜವಾಹರ್ಲಾಲ್ ನೆಹರು, ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ. ಸರಿಯಾಗಿರುವಂಥ ಆನ್ಸರ್ ಭಾರತದ ಮೊದಲ ಪ್ರಧಾನಿ ಯಾರಂತಂದ್ರೆ ಜವಾಹರ್ಲಾಲ್ ನೆಹರು. ಪ್ರಶ್ನೆ ಆರು, ಭಾರತದ ಕರೆನ್ಸಿ ಯಾವುದು? ಡಾಲರ್, ರೂಪಾಯಿ, ದಿನಾರ್, ಪೌಂಡ್. ಭಾರ ಭಾರತದ ಕರೆನ್ಸಿ ಯಾವುದಂತಂದ್ರೆ ಆಪ್ಷನ್ ಬಿ ರೂಪಾಯಿ. ಪ್ರಶ್ನೆ ಏಳು, ಭಾರತದಲ್ಲಿರುವ ಒಟ್ಟು ರಾಜ್ಯಗಳ ರಾಜ್ಯಗಳು ಎಷ್ಟು? ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತದಲ್ಲಿರುವಂಥ ಒಟ್ಟು ರಾಜ್ಯಗಳ ಸಂಖ್ಯೆ ಎಷ್ಟಂತಂದ್ರೆ ಆಪ್ಷನ್ ಸಿ ಇಪ್ಪತ್ತೆಂಟು. ಪ್ರಶ್ನೆ ಎಂಟು, ಈ ಕೆಳಗಿನ ಯಾವ ನದಿಯನ್ನು ಗಂಗಾ ನದಿಯ ಉಪನದಿಯಾಗಿದೆ ಅಂತ ಹೇಳಿ ಕೇಳಿದರು. ನರ್ಮದಾ, ಯಮುನಾ, ಬ್ರಹ್ಮಪುತ್ರ, ಗೋದಾವರಿ. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಯಮುನಾ ನದಿ ಭಾರತ ಗಂಗಾ ನದಿಯ ಉಪನದಿಯಾಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನವಿಲು, ಗುಬ್ಬಿ, ಕಾಗೆ, ಪಾರಿವಾಳ. ನಿಮ್ಮ ಉತ್ತರ ಯಾವುದು ಹೇಳಿ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ಪ್ರಶ್ನೆ ಸಂಖ್ಯೆ ಹತ್ತು, ಭಾರತದ ರಾಷ್ಟ್ರಗೀತೆ ಬರೆದವರು ಯಾರು? ಭಾರತದ ರಾಷ್ಟ್ರಗೀತೆ ಬರೆದವರು ಬಂಕಿಂ ಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೋರ್, ನೆಹರು, ಸುಭಾಷ್ ಚಂದ್ರ ಬೋಸ್. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ರವೀಂದ್ರನಾಥ್ ಟ್ಯಾಗೋರ್ ಅವರು. ಭಾರತದ ರಾಷ್ಟ್ರಗೀತೆಯಾಗಿರುವಂಥ ಜನಗಣ ಮನ ಮನ ಅಧಿನಾಯಕ ಜಯ ಹೇ ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೋರ್.
ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಎಲ್ಲರೂ ಬೇಗ ಬೇಗ ಮಾಡಿ. ಜನವರಿ ಇಪ್ಪತ್ತಾರು, ಆಗಸ್ಟ್ ಹದಿನೈದು, ಅಕ್ಟೋಬರ್ ಎರಡು, ಸೆಪ್ಟೆಂಬರ್ ಐದು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಬಿ ಆಗಸ್ಟ್ ಹದಿನೈದರಂದು ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಪ್ರಶ್ನೆ ಹನ್ನೆರಡು, ಆಗ್ರಾದಲ್ಲಿರುವಂಥ ಸ್ಮಾರಕ ಯಾವುದಂತ ಹೇಳಿ ಕೇಳಿದರು. ಆಗ್ರಾದಲ್ಲಿರುವಂಥ ಸ್ಮಾರಕ ಯಾವುದಂತಂದ್ರೆ ಅದು ತಾಜ್ ಮಹಲ್. ಆಪ್ಷನ್ ಬಿ ತಾಜ್ ಮಹಲ್ ಇದಕ್ಕೆ ಸರಿಯಾಗಿರುವಂಥ ಉತ್ತರವಾಗಿದೆ. ಪ್ರಶ್ನೆ ಹದಿಮೂರು, ವಿಸ್ತೀರ್ಣದಲ್ಲಿ ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಗೋವಾ. ವಿಸ್ತೀರ್ಣದಲ್ಲಿ ಅತಿ ಚಿಕ್ಕದಾಗಿರುವಂಥ ರಾಜ್ಯ ಯಾವುದಂತಂದ್ರೆ ಗೋವಾ. ದೊಡ್ಡದಾಗಿರುವಂಥ ರಾಜ್ಯ ರಾಜಸ್ಥಾನ್. ಜನಸಂಖ್ಯೆಯಲ್ಲಿ ಅತಿ ಚಿಕ್ಕದಾಗಿರುವಂಥ ರಾಜ್ಯ ಯಾವುದಂತಂದ್ರೆ ಸಿಕ್ಕಿಂ ರಾಜ್ಯ. ಪ್ರಶ್ನೆ ಹದಿನಾಲ್ಕು, ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಬಾಬು ರಾಜೇಂದ್ರ ಪ್ರಸಾದ್. ಪ್ರಶ್ನೆ ಹದಿನೈದು, ಭಾರತದ ಪಿಂಕ್ ಸಿಟಿ ಎಂದು ಯಾವ ನಗರವನ್ನು ಕರೀತಾರೆ? ಪಿಂಕ್ ಸಿಟಿ ಅಂದ್ರೆ ಗುಲಾಬಿ ನಗರ ಅಂತ ಹೇಳಿ ಯಾವ ನಗರವನ್ನು ಕರೀತಾರೆ ಅಂದ್ರೆ ಆಪ್ಷನ್ ಎ ಜೋಧ್ಪುರ್ ನಗರವನ್ನು ಭಾರತದ ಪಿಂಕ್ ಸಿಟಿ ಅಂತ ಹೇಳಿ ಕರೀತಾರೆ. ಇದು ರಾಜಸ್ಥಾನದ ರಾಜಧಾನಿ ರಾಜಧಾನಿಯಾಗಿರುವಂಥ ಜೈಪುರ್. ಪ್ರಶ್ನೆ ಸಂಖ್ಯೆ ಹದಿನಾರು, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಭಾರತದ ರಾಷ್ಟ್ರೀಯ ಹಣ್ಣು ಆಪ್ಷನ್ ಸಿ ಮಾವಿನ ಹಣ್ಣು. ಮಾವಿನ ಹಣ್ಣು ಏನಾಗೈತೆ ಅಂದ್ರೆ ಭಾರತದ ರಾಷ್ಟ್ರೀಯ ಹಣ್ಣು. ಪ್ರಶ್ನೆ ಸಂಖ್ಯೆ ಹದಿನೇಳು, ಭಾರತದ ರಾಷ್ಟ್ರೀಯ ಆಟ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಬೇಗ ಹೇಳಿ. ಕ್ರಿಕೆಟ್, ಹಾಕಿ, ಫುಟ್ಬಾಲ್, ಕಬಡ್ಡಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಹಾಕಿ ಅನ್ನೋದು ಭಾರತದ ರಾಷ್ಟ್ರೀಯ ಆಟ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಇಸ್ರೋದ ಪೂರ್ಣ ರೂಪ ಏನು? ಇಸ್ರೋದ ಪೂರ್ಣ ರೂಪ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ option A Indian Space Research Organisation. ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಕೇಂದ್ರ ಕಚೇರಿ ಎಲ್ಲಿತ್ತು ಅಂದ್ರೆ ಬೆಂಗಳೂರಿನಲ್ಲಿದೆ. ಪ್ರಶ್ನೆ ಹತ್ತೊಂಬತ್ತು, ಭಾರತದ ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೀತಾರೆ ಅಂದ್ರೆ ಆಪ್ಷನ್ ಬಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಸರ್ದಾರ್ ವಲ್ಲಭಾಯಿ ಪಟೇಲ್ರನ್ನ ಭಾರತದ ಉಕ್ಕಿನ ಮನುಷ್ಯ ಅಂತೇಳಿ ಕರೆಯುತ್ತಾರೆ. ಪ್ರಶ್ನೆ ಇಪ್ಪತ್ತು, ಯಾವ ಹಬ್ಬವನ್ನು ಬೆಳಕಿನ ಹಬ್ಬ ಎಂದು ಕರೆಯುವರು? ಯಾವ ಹಬ್ಬ ಕರೀತಾರೆ ಹೇಳ್ರಿ ನೋಡು ಬೇಗ ಬೇಗ ಪಟ ಪಟ. ಹೋಳಿ, ದೀಪಾವಳಿ, ದಸರಾ, ಯುಗಾದಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ದೀಪಾವಳಿ ಹಬ್ಬವನ್ನು ಬೆಳಕಿನ ಹಬ್ಬ ಅಂತ ಹೇಳಿ ಕರೆಯುತ್ತಾರೆ. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಯಾವ ರಾಜ್ಯ ಅತಿ ಹೆಚ್ಚು ಚಹಾ ಉತ್ಪಾದಿಸುತ್ತದೆ? ಚಹಾ ಉತ್ಪಾದಿಸುವಂಥ ರಾಜ್ಯ ಯಾವುದಂತಂದ್ರೆ ಆಪ್ಷನ್ ಬಿ ಅಸ್ಸಾಂ. ಅಸ್ಸಾಂ ರಾಜ್ಯ ಭಾರತ ದೇಶದಲ್ಲಿಯೇ ಅತಿ ಹೆಚ್ಚು ಚಹಾವನ್ನು ಉತ್ಪಾದಿಸುವಂಥ ದೇ ರಾಜ್ಯವಾಗಿದೆ.
ಪ್ರಶ್ನೆ ಇಪ್ಪತ್ತೊಂದು ಇಪ್ಪತ್ತೆರಡು, ಭಾರತದ ದಕ್ಷಿಣದಲ್ಲಿರುವ ಸಾಗರ ಯಾವುದಂತ ಹೇಳಿ ಕೇಳಿದರು. ಪೆಸಿಫಿಕ್, ಆರ್ಕ್ಟಿಕ್, ಅಟ್ಲಾಂಟಿ ಅಟ್ಲಾಂಟಿಕ್ ಮತ್ತು ಹಿಂದೂ ಮಹಾಸಾಗರ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಭಾರತದ ದಕ್ಷಿಣದಲ್ಲಿರುವಂಥ ಸಾಗರ ಅದು ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರಕ್ಕೆ ಹಿಂದಿನ ಹೆಸರು ಏನಿತ್ತಂದ್ರೆ ರತ್ನಾಕರ ಅಂತೇಳಿ ಕರೆಯುತ್ತಿದ್ರು. ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಭಾರತದ ಸಂಸತ್ತು ಇರುವ ಸ್ಥಳ ಯಾವುದು? ಭಾರತದ ಸಂಸತ್ತು ಎಲ್ಲೈತೆ ಅಂದ್ರೆ ಮುಂಬೈ, ಚೆನ್ನೈ, ನವದೆಹಲಿ, ಕಲ್ಕತ್ತಾ ಇವುಗಳಲ್ಲಿ ನಿಮ್ಮ ಉತ್ತರ ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಸಿ ನವದೆಹಲಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ಭಾರತದ ಅತಿ ಉದ್ದವಾದ ನದಿ ಯಾವುದು? ಭಾರತದ ಅತಿ ಉದ್ದವಾದ ನದಿ ಯಾವುದು? ಯಮುನಾ, ಬ್ರಹ್ಮಪುತ್ರ, ಗಂಗಾ, ನರ್ಮದಾ. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಗಂಗಾ ನದಿ. ಪವಿ ಭಾರತದ ಪವಿತ್ರ ನದಿಯಾಗಿರುವಂಥ ಗಂಗಾ ನದಿಯು ಭಾರತದ ಅತಿ ಉದ್ದವಾದ ನದಿಯಾಗಿದೆ. ನಿಮ್ಮ ಉತ್ತರಗಳು ಎಷ್ಟು ಸರಿ ಆತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ಭಾರತದ ಕ್ಷಿಪಣಿ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ನೆಹರು, ರಾಜೀವ್ ಗಾಂಧಿ, ಅಬ್ದುಲ್ ಕಲಾಂ, ಅಟಲ್ ಬಿಹಾರಿ ವಾಜಪೇಯಿ. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ option C doctor A P J Abdul Kalam. ಇವರು ಏನಂತ ಇವರನ್ನ ಭಾರತದ ಕ್ಷಿಪಣಿ ಮನುಷ್ಯ ಅಂತೇಳಿ ಕರೆಯುತ್ತಿದ್ದರು. ಪ್ರಸ್ತುತ ಭಾರತದ ರಾಷ್ಟ್ರಪತಿ ಯಾರು? ಪ್ರಸ್ತುತ ಭಾರತದ ರಾಷ್ಟ್ರಪತಿ ಯಾರಂತಂದ್ರೆ ದ್ರೌಪದಿ ಮುರ್ಮು. ಆಪ್ಷನ್ ಬಿ ದ್ರೌಪದಿ ಮುರ್ಮು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ಭಾರತದ ಯಾವ ನಗರವನ್ನು ಸರೋವರ ಸರೋವರಗಳ ನಗರ ಎಂದು ಕರೆಯುತ್ತಾರೆ? ಉದಯ್ಪುರ್, ಜೈಪುರ್, ಹೈದರಾಬಾದ್, ನಾಗ್ಪುರ್. ಇವುಗಳಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಂತಂದ್ರೆ ಆಪ್ಷನ್ ಯಾವುದು? Option A Udaipur. ಉದಯಪುರವನ್ನು ಏನಂತ ಹೇಳಿ ಕರೀತಾರೆ ಅಂದ್ರೆ ಭಾರತದ ಸರೋವರಗಳ ನಗರ ಅಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಇಪ್ಪತ್ತೇಳು, ಭಾರತದ ಹೆಬ್ಬಾಗಿಲು ಗೇಟ್ವೇ ಆಫ್ ಇಂಡಿಯಾ ಇರುವಂಥ ಸ್ಥಳ ಯಾವುದಂತಂದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಮುಂಬೈಯಲ್ಲಿ ಭಾರತದ ಹೆಬ್ಬಾಗಿಲು ಅಂದರೆ ಗೇಟ್ವೇ ಆಫ್ ಇಂಡಿಯಾ ಇರುವಂಥ ಸ್ಥಳ ಮುಂಬೈಯಲ್ಲಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು ಅಂತ ಹೇಳಿ ಕೇಳಿದರು. ಪದ್ಮಭೂಷಣ, ಪದ್ಮಶ್ರೀ, ಪದ್ಮವಿಭೂಷಣ, ಭಾರತ ರತ್ನ. ಇವುಗಳಲ್ಲಿ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಭಾರತ ರತ್ನ ಏನಾಗೈತೆ ಅಂದ್ರೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಪ್ರಶ್ನೆ ಮೂವತ್ತು, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವ್ದಂತಂದ್ರೆ ಆಪ್ಷನ್ ಬಿ ಇಂದಿರಾ ಗಾಂಧಿ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿದ್ದರು.
ಭಾರತದ ಯಾವ ರಾಜ್ಯ ಅತಿ ಉದ್ದನೆಯ ಕರಾವಳಿ ತೀರವನ್ನು ಹೊಂದೈತೆ ಅಂತ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಗುಜರಾತ್ ಭಾರತದ ಅತಿ ಉದ್ದನೆಯ ಕರಾವಳಿ ತೀರವನ್ನು ಹೊಂದಿರುವಂಥ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೆರಡು, ಭಾರತದ ಯಾವ ಹಬ್ಬವನ್ನು ಬಣ್ಣಗಳ ಹಬ್ಬ ಎಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಹೋಳಿ ಹಬ್ಬವನ್ನು ಬಣ್ಣಗಳ ಹಬ್ಬ ಅಂಥೇಳಿ ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ಯುರೋಪಿಯನ್ ನಾವಿಕ ಯಾರು? ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದರು ಅಂತ ಯಾರಂತಂದ್ರೆ ಆಪ್ಷನ್ ಬಿ ವಾಸ್ಕೋಡಿ ಗಾಮ. ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು, ಭಾರತವು ಗಣರಾಜ್ಯವಾದ ವರ್ಷ ಯಾವುದು ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತವು ಪೂರ್ಣ ಪ್ರಮಾಣದ ಗಣರಾಜ್ಯವಾಗಿದೆ. ಗಣರಾಜ್ಯ ಅಂತಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಸರ್ಕಾರವೇ ಪ್ರಜಾಸತ್ತಾತ್ಮಕ ಅಂತ ಹೇಳಿ ಕರೀತಾರೋ ಅದನ್ನೇ ಗಣರಾಜ್ಯ. ಪ್ರಶ್ನೆ ಸಂಖ್ಯೆ ಮೂವತ್ತೈದು, ಭಾರತದ ದಕ್ಷಿಣದ ತುತ್ತ ತುದಿ ಯಾವುದು? ಭಾರತದ ದಕ್ಷಿಣದ ತುತ್ತ ತುದಿ ಯಾವುದಂತಂದ್ರೆ ಆಪ್ಷನ್ ಸಿ ಇಂದಿರಾ ಪಾಯಿಂಟ್. ಪ್ರಶ್ನೆ ಸಂಖ್ಯೆ ಮೂವತ್ತಾರು, ಭಾರತದ ವಿಸ್ತೀರ್ಣ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದಂತ ಹೇಳಿ ಕೇಳಿದ್ರೆ ಆಪ್ಷನ್ ಸಿ ರಾಜಸ್ಥಾನ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ರಾಜಸ್ಥಾನ ಏನಾಗಿತ್ತು ಅಂದ್ರೆ ಭಾರತದ ವಿಸ್ತೀರ್ಣದಲ್ಲಿ ಅತಿ ದೊಡ್ಡದಾಗಿರುವಂಥ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಮೂವತ್ತೇಳು, ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೀತಾರೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಬೆಂಗ್ ಬೆಂಗಳೂರು. ಬೆಂಗಳೂರಿಗೆ ಹಿಂದೆ ಹಿಂದೆ ಇರುವಂಥ ಹೆಸರು ಯಾವುದಂತಂದ್ರೆ ಬೆಂದಕಾಳೂರು ಅಂತ ಹೇಳಿ ಇದಕ್ಕೆ ಕರಿತಾ ಇದ್ರು. ಪ್ರಶ್ನೆ ಸಂಖ್ಯೆ ಮೂವತ್ತೆಂಟು, ದೆಹಲಿಯ ಮೂಲಕ ಹರಿಯುವಂಥ ನದಿ ಯಾವುದು ಅಂತ ಹೇಳಿ ಕೇಳಿದ್ರು ಗಂಗಾ, ಯಮುನಾ, ಬ್ರಹ್ಮಪುತ್ರ ಮತ್ತು ಗೋದಾವರಿ. ದೆಹಲಿಯು ಯಾವ ನದಿಯ ದಂಡೆಯಲ್ಲಿದೆ ಐತೆ ಅಂತ ಹೇಳಿ ನೋಡಿದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಯಮುನಾ ನದಿಯ ದಂಡೆ ಮೇಲೆ ದೆಹಲಿ ನಗರ ಐತಿ. ಗಂಗಾ ನದಿಯ ಉಪನದಿ ಯಾವುದು ಅಂತ ಹೇಳಿ ಕೇಳಿದ್ರೆ ಅದು ಯಮುನಾ ನದಿಯಾಗಿದೆ. ಸೂರ್ಯ ದೇವಾಲಯ ಇರುವಂಥ ರಾಜ್ಯ ಯಾವುದು ಅಂತ ಹೇಳಿ ಕೇಳಿದರು ಸೂರ್ಯ ದೇವಾಲಯ ಒಡಿಸ್ಸಾ ರಾಜ್ಯದಲ್ಲಿದೆ. ಒಡಿಸ್ಸಾ ರಾಜ್ಯದಲ್ಲಿ ಇರುವಂಥ ದೇವಾಲಯ ಯಾವುದಂತಂದ್ರೆ ಸೂರ್ಯ ದೇವಾಲಯ. ಒಡಿಸ್ಸಾ ರಾಜ್ಯದ ರಾಜಧಾನಿ ಯಾವುದಂತಂದ್ರೆ ಭುವನೇಶ್ವರ. ಪ್ರಶ್ನೆ ಸಂಖ್ಯೆ ನಲವತ್ತು, ತಾಜ್ ಮಹಲ್ ನಿರ್ಮಿಸಿದ ಮೊಘಲ್ ಸಾಮ್ರಾಟ ಯಾರು? ತಾಜ್ ಮಹಲವನ್ನು ನಿರ್ಮಿಸಿದವರು ಯಾರು ಅಂತಂದ್ರೆ ಆಪ್ಷನ್ ಡಿ ಶಹಜಾನ್. ಭಾರತದ ಯಾವ ರಾಜ್ಯವು ಹಿನ್ನೀರಿಗೆ ಪ್ರಸಿದ್ಧವಾಗಿದೆ? ಭಾರತದ ಯಾವ ರಾಜ್ಯ ಹಿನ್ನೀರಿಗೆ ಪ್ರಸಿದ್ಧವಾಗಿರುವಂಥ ರಾಜ್ಯ ಯಾವುದಂತಂದ್ರೆ ಆಪ್ಷನ್ ಸಿ ಕೇರಳ. ಕೇರಳದ ರಾಜಧಾನಿ ತಿರುವನಂತಪುರ.
ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಭಾರತದ ಹಳೆಯದಾದ ಪರ್ವತ ಶ್ರೇಣಿ ಯಾವುದು? ಭಾರತದ ಹಳೆಯದಾದ ಪರ್ವತ ಶ್ರೇಣಿ ಯಾವುದು ಅಂತಂದ್ರೆ ಆಪ್ಷನ್ ಸಿ ಅರಾವಳಿ ಪರ್ವತ ಶ್ರೇಣಿ. ಪ್ರಶ್ನೆ ಸಂಖ್ಯೆ ನಲವತ್ತ್ಮೂರು, ಭಾರತದ ಯಾವ ರಾಜ್ಯವನ್ನು ಪಂಚ ನದಿಗಳ ನಾಡು ಎಂದು ಕರೆಯುತ್ತಾರೆ? ಪಂಚನದಿಗಳ ನಾಡು ಅಂತೇಳಿ ಯಾವುದನ್ನು ಕರೀತಾರೆ ಅಂದ್ರೆ ಆಪ್ಷನ್ ಸಿ ಪಂಜಾಬ್. ಪಂಚ ಪಂಚ ನದಿಗಳ ನಾಡು ಪಂಜಾಬ್ ಆದ್ರೆ ಕರ್ನಾಟಕದ ಪಂಚ ನದಿಗಳು ಯಾವ ರಾಜ್ಯ ಅಂತಂದ್ರೆ ಅದು ವಿಜಯಪುರ. ಭಾರತದ ರಾಷ್ಟ್ರೀಯ ಮರ ಯಾವುದು? ಭಾರತದ ರಾಷ್ಟ್ರೀಯ ಮರ ಆಪ್ಷನ್ ಎ ಆಲದ ಮರ. ಪ್ರಶ್ನೆ ನಲವತ್ತೈದು, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂಬ ಹೇಳಿಕೆ ನೀಡಿದಂಥ ಸ್ವಾತಂತ್ರ್ಯ ಹೋರಾಟಗಾರ ಯಾರು? Option A Chandrashekhar Azad, Bhagat Singh, Savarkar, Subhash Chandra Bose. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್. ಇವ್ರೇನು ಹೇಳಿದ್ರು ಅಂತಂದ್ರೆ, ಒಂದು ಹನಿ ನನಗೆ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಅಂತ ಹೇಳಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಯಾರಾಗಿದ್ದಾರೆ ಅಂದ್ರೆ ಸುಭಾಷ್ ಚಂದ್ರ ಬೋಸ್. ಇವರು ಕಟ್ಟಿದಂಥ ಸೈನ್ಯ ಯಾವುದಂತಂದ್ರೆ ಆಜಾದ್ ಹಿಂದ್ ಫೌಜ್. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಭಾರತದ ಯಾವ ನಗರ ವಜ್ರದ ಉದ್ಯಮಕ್ಕೆ ಹೆಸರುವಾಸಿಯಾಗಿದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಸೂರತ್ ನಗರ ವಜ್ರದ ಉದ್ಯಮಕ್ಕೆ ಹೆಸರುವಾಸಿಯಾಗಿರುವಂಥ ನಗರ ಆಗಿದೆ. ಕೆಂಪು ಗ್ರಹವೆಂದು ಕೆಂಪು ಗ್ರಹವೆಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಕೆಂಪು ಗ್ರಹ ಅಂತೇಳಿ ಯಾವ ಗ್ರಹ ಕರೀತಾರೆ ಅಂದ್ರೆ ಆಪ್ಷನ್ ಡಿ ಮಂಗಳ ಗ್ರಹವನ್ನು ಕೆಂಪು ಗ್ರಹ ಅಂತೇಳಿ ಕರೀತಾರೆ. ಇದಕ್ಕೆ ಅಂಗಾರಕ ಅಂತಲೂ ಕೂಡ ಕರೀತಾರೆ. ಮಂಗಳ ಗ್ರಹದ ಎರಡು ಉಪಗ್ರಹಗಳು ಯಾವುದಂದ್ರೆ ಫೋಬೋಸ್ ಮತ್ತು ಡೆಮೋಸ್. ಗೇಟ್ವೇ ಆಫ್ ಇಂಡಿಯಾ ಎಲ್ಲಿದೆ? Gateway of India. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಭಾರತದ ರಾಷ್ಟ್ರೀಯ ಜಲಪರ ಜಲಚರ ಪ್ರಾಣಿ ಯಾವುದು ಅಂತಂದ್ರೆ ಆಪ್ಷನ್ ಬಿ ಗಂಗಾ ನದಿಯ ಡಾಲ್ಫಿನ್. ಇದು ಮನುಷ್ಯರೊಂದಿಗೆ ಆಟವಾಡುವಂಥ ಜಲಚರ ಪ್ರಾಣಿ ಯಾವುದಂತಂದ್ರೆ ಅದು ಗಂಗಾ ನದಿಯ ಡಾಲ್ಫಿನ್. ಇದು ರಾ ಇದನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತಲೂ ಕೂಡ ಕರೆಯುತ್ತಾರೆ. ಭಾರತದ ಅತಿ ಎತ್ತರವಾದ ಪರ್ವತ ಶಿಖರ K two sorry Kanchenjunga, option C Kanchenjunga. ಇದಕ್ಕೆ ಕಾಂಚನ್ ಜುಂಗಾ ಅಂತಲೂ ಕೂಡ ಕರೆಯುತ್ತಾರೆ. ಕೆ ಟು ಅಂತಂದ್ರೆ ಮೌಂಟ್ ಗಾಡ್ವಿನ್ ಆಸ್ಟಿನ್ ಅಂದಂಗೆ. ಆದರೆ ಭಾರತದ ಅತಿ ಎತ್ತರವಾದ ಪರ್ವತ ಶಿಖರ ಕಾಂಚನಗಂಗಾ. ಪ್ರಶ್ನೆ ಐವತ್ತೊಂದು, ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ಭಾರತದ ರಾಜ್ಯ ಯಾವುದು ಅಂತ ಹೇಳಿ ಕೇಳಿದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಉತ್ತರ ಪ್ರದೇಶ. ಉತ್ತರ ಪ್ರದೇಶವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ರಾಜ್ಯ ಆಗೈತಿ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಕೇರಳದಲ್ಲಿ ಮಾತನಾಡುವ ಭಾಷೆ ಯಾವುದು? ಕೇರಳದಲ್ಲಿ ಮಾತನಾಡುವಂಥ ಭಾಷೆ ಆಪ್ಷನ್ ಸಿ ಮಲಯಾಳಮನ್ನು ಕೇರಳದಲ್ಲಿ ಮಾತನಾಡುವ ಕೇರಳದ ಭಾಷೆಯಾಗಿದೆ, ಅದು ಮಲಯಾಳಂ. ಸಿಟಿ ಆಫ್ ಜಾಯ್ ಎಂದು ಭಾರತದ ಯಾವ ನಗರವನ್ನು ಕರೀತಾರೋ? ಅದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಕಲ್ಕತ್ತಾ ನಗರವನ್ನು ಭಾರತದ ಸಿಟಿ ಆಫ್ ಜಾಯ್ ಎಂದು ಕರೆಯುತ್ತಾರೆ.
ಭಾರತದ ಒಂದು ರೂಪಾಯಿ ನಾಣ್ಯವನ್ನು ತಯಾರಿಸಲು ಬಳಸುವಂಥ ಲೋಹ ಯಾವುದು ಅಂತ ಹೇಳಿ ಕೇಳಿದ್ರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಉಕ್ಕನ್ನು ಒಂದು ರೂಪಾಯಿ ನೋಟ್ ಒಂದು ರೂಪಾಯಿ ನಾಣ್ಯವನ್ನು ತಯಾರಿಸಲು ಬಳಸುವಂಥ ಲೋಹ ಅದು ಉಕ್ಕು, ಸ್ಟೀಲ್ ಅಂತ ಹೇಳಿ. ಪ್ರಶ್ನೆ ಐವತ್ತೈದು, ಕಥಕಳಿ ನೃತ್ಯ ಪ್ರ- ಪ್ರಕಾರ ಈ ಭಾರತದ ಯಾವ ರಾಜ್ಯದ ನೃತ್ಯಕ್ಕೆ ಹೆಸರುವಾಸಿಯಾಗೈತೆ ಅಂತ ಹೇಳಿ ಕೇಳಿದರು. ಆಪ್ಷನ್ ಎ ಕರ್ನಾಟಕ, ಆಂಧ್ರ ಪ್ರದೇಶ್, ಕೇರಳ, ತಮಿಳುನಾಡು. ಯಾವುದಂತ ಹೇಳಿ ನೋಡಿದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಕೇರಳದ ನೃತ್ಯ ಪ ಪ್ರಕಾರ ಯಾವುದಂತಂದ್ರೆ ಅದು ಕಥಕಳಿ. ಲೋಕಸಭಾ ಎಂದರೆ, ಲೋಕಸಭಾವನ್ನು ಏನಂತ ಹೇಳಿ ಕರಿತಾರೆ ಅಂದ್ರೆ ಇದನ್ನು ಸಂಸತ್ತಿನ ಕೆಳಮನೆ ಅಂತ ಹೇಳಿ ಕರೀತಾರೆ. ಅದೇ ರೀತಿ ರಾಜ್ಯಸಭೆಯನ್ನು ಸಂಸತ್ತಿನ ಮೇಲ್ಮನೆ ಅಂತ ಹೇಳಿ ಕರೆಯುತ್ತಾರೆ. ಗಣಿತದಲ್ಲಿ ಸೊನ್ನೆಯನ್ನು ಕಂಡುಹಿಡಿದವರು ಯಾರು? ಗಣಿತದಲ್ಲಿ ಸೊನ್ನೆಯನ್ನು ಕಂಡುಹಿಡಿದವರು ಆರ್ಯಭಟ. ಉಷ್ಣತೆಯನ್ನು ಅಳೆಯಲು ಬಳಸುವಂಥ ಉಪಕರಣ ಯಾವುದು? ಉತ್- ಉಷ್ಣತೆಯನ್ನು ಅಳೆಯಲು ಬಳಸುವಂಥ ಉಪಕರಣ ಯಾವುದು ಅಂತಂದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ. ಉಷ್ಣತೆಯನ್ನು ಅಳಿಲಿಕ್ಕೆ ಥರ್ಮೋಮೀಟರ್ ಬಳಸಿದ್ರೆ, ಬಾರೋಮೀಟರನ್ನು ಒತ್ತಡವನ್ನು ಅಳಿಲಿಕ್ಕೆ ಬಳಸ್ತಾರೋ, ಎನಿಮೋಮೀಟರನ್ನು ಗಾಳಿಯ ವೇಗವನ್ನು ಅಳಿಲಿಕ್ಕೆ ಬಳಸ್ತಾರೋ, ಅದೇ ರೀತಿ ವಿಮಾನದ ಎತ್ತರವನ್ನು ಅಳಿಲಿಕ್ಕೆ ಅಲ್ಟಿಮೀಟರನ್ನು ಬಳಸ್ತಾರೆ. ಪ್ರಶ್ನೆ ಐವತ್ತೊಂಬತ್ತು, ಭಾರತವು ಸ್ವಾತಂತ್ರ್ಯವಾದ ವರ್ಷ ಯಾವುದು? ಭಾರತವು ಸ್ವಾತಂತ್ರ್ಯ ಯಾವಾಗ ಆಯ್ತಂದ್ರೆ, ಬ್ರಿಟಿಷರ ದಾಸ್ಯದಿಂದ ಮುಕ್ತ ಯಾವಾಗ ಆಯ್ತಂದ್ರೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು. ಪ್ರಶ್ನೆ ಅರವತ್ತು, ಭಾರತ ಸಂವಿಧಾನವನ್ನು ಬರೆದವರು? ಭಾರತ ಸಂವಿಧಾನವನ್ನು ಬರೆದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವರನ್ನು ಭಾರತದ ಸಂವಿಧಾನ ಶಿಲ್ಪಿ ಅಂತ ಹೇಳಿ ಕರೆಯುತ್ತಾರೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಸಸ್ಯಗಳು ಹೀರುವಂಥ ಅನಿಲ ಯಾವುದು? ಸಸ್ಯಗಳು ಹೀರಿಕೊಳ್ಳುವಂಥ ಅನಿಲ ಯಾವುದಂತಂದ್ರೆ ಅದು ಇಂಗಾಲದ ಡೈಆಕ್ಸೈಡ್. ಮತ್ತು ಸಸ್ಯಗಳು ಜೀವಿಗಳಿಗೆ ಉಸಿರಾಡಲು ಬಿಡುವಂಥ ಅನಿಲ ಯಾವುದಂತಂದ್ರೆ ಅದು ಆಮ್ಲಜನಕ. ಭಾರತದ ಮಸಾಲೆ ತೋಟ ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಭಾರತದ ಮಸಾಲೆ ತೋಟ ರಾಜ್ಯ ಅಂತ ಹೇಳಿ ಯಾವ್ದು ರಾಜ್ಯ ಅಂತ ಹೇಳಿ ಯಾವ್ದು ಕರೀತಾರೆ ಅಂದ್ರೆ, ಭಾರತದ ಮಸಾಲೆ ತೋಟ ಅಂತ ಹೇಳಿ ಯಾವ ರಾಜ್ಯವನ್ನು ಕರೀತಾರೆ ಅಂದ್ರೆ ಅದು ಆಪ್ಷನ್ ಸಿ ಕೇರಳ ರಾಜ್ಯ. ಭಾರತದ ಯಾವ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? ಭಾರತದ ಯಾವ ನದಿ ಅಂತಂದ್ರೆ ಆಪ್ಷನ್ ಸಿ ಗಂಗಾ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ. ಭಾರತದ ಅಂಚೆ ವ್ಯವಸ್ಥೆಯಲ್ಲಿ ಪಿನ್ನ ಪೂರ್ಣ ರೂಪವೇನು? P I N, option A postal index number. Postal index ನಂಬರನ್ನು ಏನಂತ ಹೇಳ್ತಾರೆ? ಭಾರತದ ಅಂಚೆ ವ್ಯವಸ್ಥೆಯಲ್ಲಿ ಪಿನ್ ಅಂತೇಳಿ ಕರೆಯುತ್ತಾರೆ.
ಭಾರತದ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಯಾವ್ದು ಕರೀತಾರೆ ಅಂದ್ರೆ ಆಪ್ಷನ್ ಬಿ ಅಹಮದಾಬಾದ್ ನಗರವನ್ನು ಭಾರತದ ಮ್ಯಾಂಚೆಸ್ಟರ್ ಅಂತೇಳಿ ಕರೆಯುತ್ತಾರೆ. ಬಾಬಾ ಅಣು ಸಂಶೋಧನಾ ಕೇಂದ್ರ ಎಲ್ಲಿದೆ? ಬಾಬಾ ಅಣು ಸಂಶೋಧನಾ ಕೇಂದ್ರ ಇರುವುದು ಮುಂಬೈ. ಬಾಬಾ ಅಟೋಮಿಕ್ ರಿಸರ್ಚ್ ಸೆಂಟರ್ ಇದು ಮುಂಬೈಯಲ್ಲಿದೆ. ಇದನ್ನು ಬಾರ್ಕ್ ಅಂತೇಳಿ ಕೂಡ ಕರೆಯುತ್ತಾರೆ. ಪ್ರಶ್ನೆ ಅರವತ್ತೇಳು, ಭಾರತದ ಚಿನ್ನದ ಬೆಳೆ ಎಂದು ಯಾವ ಬೆಳೆಯನ್ನು ಕರೆಯುತ್ತಾರೆ? ಭಾರತದ ಚಿನ್ನದ ಬೆಳೆ ಅಂತೇಳಿ ಯಾವ್ದು ಕರೀತಾರೆ ಅಂದ್ರೆ ಆಪ್ಷನ್ ಸಿ ಸೆಣಬನ್ನು ಚಿನ್ನದ ಬೆಳೆ ಅಂತೇಳಿ ಕರೆಯುತ್ತಾರೆ. ಬಾಹ್ಯಾಕಾಶದಲ್ಲಿ ಭಾರತೀಯ ಮೊದಲ ಮಹಿಳೆ ಯಾರು ಅಂತೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಕಲ್ಪನಾ ಚಾವ್ಲಾ. ಈ ಕೆಳಗಿನವುಗಳಲ್ಲಿ ತಮಿಳು ರಾಜ್ಯಕ್ಕೆ ಸೇರಿದಂಥ ನೃತ್ಯ ಯಾವುದು ಅಂತ ಹೇಳಿ ಕೇಳಿದ್ರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಭರತನಾಟ್ಯ. ಭರತನಾಟ್ಯ ತಮಿಳುನಾಡಿನ ರಾಜ್ಯಕ್ಕೆ ಸೇರಿರುವಂಥ ನೃತ್ಯ ಪ್ರಕಾರವಾಗಿದೆ. ಕಥಕಳಿ ಕೇರಳಕ್ಕೆ ಸಂಬಂಧಪಟ್ಟಿರುವಂಥ ನೃತ್ಯವಾಗಿದೆ. ವಂದೇ ಮಾತರಂ ಹಾಡನ್ನು ರಚಿಸಿದವರು ಯಾರು? ಆಪ್ಷನ್ ಬಿ ಬಂಕಿಂ ಚಂದ್ರ ಚಟರ್ಜಿ ಅವರು ವಂದೇ ಮಾತರಂ ಹಾಡನ್ನು ರಚಿಸಿದವರಾಗಿದ್ದಾರೆ. ಅಸ್ಸಾಂ ರಾಜ್ಯದ ರಾಜಧಾನಿ ಯಾವುದು? ಅಸ್ಸಾಂ ರಾಜ್ಯದ ರಾಜಧಾನಿ ಆಪ್ಷನ್ ಸಿ ದಿಸ್ಪುರ್. ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತದಲ್ಲಿರುವ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಪ್ರಸ್ತುತ ಎಂಟು ಕೇಂದ್ರಾಡಳಿತ ಪ್ರದೇಶಗಳದಾವೆ. ಈ ಕೆಳಗಿನ ಯಾವ ರಾಜ್ಯವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಜಮ್ಮು ಮತ್ತು ಕಾಶ್ಮೀರ್. ಜಮ್ಮು ಮತ್ತು ಕಾಶ್ಮೀರನ್ನು ಧರೆಯ ಮೇಲಿನ ಸ್ವರ್ಗ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಪ್ರಶ್ನೆ ಎಪ್ಪತ್ನಾಲ್ಕು, ಭಾರತದ ಯಾವ ಹಬ್ಬವನ್ನು ಸಹೋದರ ಸಹೋದರಿಯರ ಹಬ್ಬ ಎಂದು ಕರೆಯಲಾಗುತ್ತದೆ? ಯಾವ ಹಬ್ಬವನ್ನು ಆಚರಿಸ್ತಾರಂದ್ರೆ ಅದಕ್ಕೆ ಆಪ್ಷನ್ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ರಕ್ಷಾಬಂಧನ ಹಬ್ಬವನ್ನು ಸಹೋದರ ಸಹೋದರಿಯರ ಹಬ್ಬ ಅಂತೇಳಿ ಆಚರಿಸುತ್ತಾರೆ. ಈ ಕೆಳಗಿನ ಯಾವ ಕ್ರೀಡೆಯಲ್ಲಿ ವಿರಾಟ್ ಕೊಹ್ಲಿ ಅವರು ಆಡುತ್ತಾರೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಕ್ರಿಕೆಟನ್ನು ವಿರಾಟ್ ಕೊಹ್ಲಿ ಅವರಿಗೆ ಸಂಬಂಧಿಸಿರುವಂಥ ಕ್ರೀಡೆ ಆಗೈತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಭಾರತದ ಸ್ವಚ್ಛ ನಗರ ಯಾವುದು? ಮೈಸೂರು, ಇಂದೋರ್, ಭೋಪಾಲ್, ಸೂರತ್. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಇಂದೋರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಕಾರ ಭಾರತದ ಅತಿ ಸ್ವಚ್ಛವಾಗಿರುವಂಥ ನಗರ ಅಂಥೇಳಿ ಹೇಳಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ದಂಡಿ ಯಾತ್ರೆಗೆ ಹೆಸರುವಾಗಿ ಹೆಸರುವಾಸಿಯಾದ ಬಾ ಸ್ವಾತಂತ್ರ್ಯ ಹೋರಾಟಗಾರ ಯಾರು? ದಂಡಿ ಉಪ್ಪಿನ ಸತ್ಯಾಗ್ರಹ ಯಾತ್ರೆಗೆ ಹೆಸರುವಾಸಿಯಾಗಿರುವಂಥ ಸ್ವಾತಂತ್ರ್ಯ ಹೋರಾಟಗಾರ ಆಪ್ಷನ್ ಸಿ ಮಹಾತ್ಮ ಗಾಂಧೀಜಿ. ಇವರನ್ನು ರಾಷ್ಟ್ರಪಿತ ಅಂತಲೂ ಕೂಡ ಕರೆಯುತ್ತಾರೆ. ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? ಇದು ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು ಅಂತಂದ್ರೆ ಆಪ್ಷನ್ ಸಿ ತಾರ್ ಮರುಭೂಮಿ. ರಾಜಸ್ಥಾನದಲ್ಲಿರುವಂಥ ತಾರ್ ಮರುಭೂಮಿ ಭಾರತದ ಅತಿ ದೊಡ್ಡ ಮರುಭೂಮಿ ಪ್ರದೇಶ ಆಗೈತಿ. ಭಾರತದೊಂದಿಗೆ ಅತಿ ಉದ್ದನೆಯ ಗಡಿಯನ್ನು ಹಂಚಿಕೊಂಡಂಥ ದೇಶ ಯಾವುದಂತ ಹೇಳಿ ಕೇಳಿದಾರೆ. ಇದಕ್ಕೆ ಸರಿಯಾಗಿರುವಂಥ ಆಪ್ಷನ್ ಆಪ್ಷನ್ ಸಿ ಬಾಂಗ್ಲಾದೇಶ್. ಬಾಂಗ್ಲಾದೇಶ ಇದ್ದದ್ದು ಅತಿ ಹೆಚ್ಚು ಭಾರತದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂಥ ರಾಜ್ಯ ಆಗೈತಿ. ಅದು ಎಷ್ಟಂದ್ರೆ ನಾಲ್ಕು ಸಾವಿರದ ತೊಂಬತ್ನಾ ತೊಂಬತ್ತ ಆರು ಕೆ ಚದರ ಕಿಲೋಮೀಟ್ರ್ ವಿಸ್ತೀ ಉದ್ದನೆಯ ಗಡಿಯನ್ನು ಹಂಚಿಕೊಂಡೈತಿ. ಭಾರತದ ಧ್ವಜದಲ್ಲಿ ಅಶೋಕ ಚಕ್ರದಲ್ಲಿರುವಂಥ ಕಡ್ಡಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಇಪ್ಪತ್ನಾಲ್ಕು ಕಡ್ಡಿಗಳು. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ದ್ರೌಪದಿ ಪ್ರತಿಭಾ ಪಾಟೀಲ್. ಪ್ರತಿಭಾ ಪಾಟೀಲ್ ಭಾರತದ ಮೊದಲ ರಾಷ್ಟ್ರಪತಿ ಆದ್ರೆ, ದ್ರೌಪದಿ ಮುರ್ಮು ಅವರು ಭಾರತದ ಎರಡನೇ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಭಾರತದಲ್ಲಿ ಗಾಳಿಪಟದೊಂದಿಗೆ ಆಚರಿಸುವಂಥ ಹಬ್ಬ ಯಾವುದು? ಗಾಳಿಪಟದೊಂದಿಗೆ ಆಚರಿಸುವಂಥ ಹಬ್ಬ ಯಾವುದು ಅಂತಂದ್ರೆ ಅದು ಆಪ್ಷನ್ ಸಿ ಮಕರ ಸಂಕ್ರಾಂತಿ ಹಬ್ಬವನ್ನು ಗಾಳಿಪಟದೊಂದಿಗೆ ಆಚರಿಸುವಂಥ ಹಬ್ಬ. ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ರವೀಂದ್ರನಾಥ್ ಟ್ಯಾಗೋರ್. ಯಾವ ಕೃತಿಗೆ ಭಾರತ ರತ್ನ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡ್ರು ಅಂತಂದ್ರೆ ಆ ಕೃತಿ ಹೆಸರು ಗೀತಾಂಜಲಿ. ಸಾಹಿತ್ಯ ಕ್ಷೇತ್ರಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂಥ ಭಾರತದ ಭಾರತದ ಮೊದಲ ನೊಬೆಲ್ ಪ್ರಶ ಪ್ರಶಸ್ತಿ ಪಡೆದುಕೊಂಡವರು ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್. ಮಾಹಿತಿ ಮತ್ತು ತಂತ್ರಜ್ಞಾನ ಉದ್ಯಮಕ್ಕೆ ಹೆಸರುವಾಸಿಯಾದ ಭಾರತದ ನಗರ ಯಾವುದು ಅಂತ ಹೇಳಿ ಕೇಳಿದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಆಪ್ಷನ್ ಡಿ ಬೆಂಗಳೂರು ನಗರವನ್ನು ಮಾಹಿತಿ ತಂತ್ರಜ್ಞಾನ ಅಂದ್ರೆ I T, information and technology ಉದ್ಯಮಕ್ಕೆ ಹೆಸರುವಾಗಿರುವಂಥ ಭಾರತದ ನಗರ, ಸಿಟಿ ಯಾವುದಂತಂದ್ರೆ ಅದು ಬೆಂಗಳೂರು. ಭಾರತದ ಅತಿ ಉದ್ದವಾದ ಅಣೆಕಟ್ಟು ಯಾವುದು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ನೋಡ್ರಿ, ಭಾಕ್ರಾ ನಂಗಲ್, ತೆಹರಿ, ಸರ್ದಾರ್ ಸರೋವರ, ಹಿರಾಕುಡ್. ಪ್ರಶ್ನೆ ಸಂಖ್ಯೆ ಎಂಬತ್ತೈದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಡಿ ಹಿರಾಕುಡ್ ಅನ್ನೋದು ಭಾರತದ ಅತಿ ಉದ್ದವಾದಾಗಿರುವಂಥ ಅಣೆಕಟ್ಟಾಗಿದೆ. ಭಾರತದ ಅತಿ ದೊಡ್ಡ ಮ್ಯೂಸಿಯಂ ಯಾವುದು? ಭಾರತದ ಅತಿ ದೊಡ್ಡ ಮ್ಯೂಸಿಯಂ ಯಾವುದು ಅಂತಂದ್ರೆ ಇಂಡಿಯನ್ ಮ್ಯೂಸಿಯಂ. ಕಲ್ಕತ್ತಾದಲ್ಲಿರುವಂಥ ಇಂಡಿಯನ್ ಮ್ಯೂಸಿಯಂ ಏನಾಗೈತೆ ಅಂದ್ರೆ ಭಾರತದ ಅತಿ ದೊಡ್ಡ ಮ್ಯೂಸಿಯಂ ಆಗಿದೆ. ಪ್ರಶ್ನೆ ಸಂಖ್ಯೆ ಎಂಬತ್ತೇಳು, ತಮಿಳುನಾಡಿನ ರಾಜಧಾನಿ ಯಾವುದು? ತಮಿಳುನಾಡಿನ ರಾಜಧಾನಿ ಯಾವುದು ಅಂತಂದ್ರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ ಚೆನ್ನೈ. ಭಾರತೀಯ ಯಾವ ಹಬ್ಬವನ್ನು ಸುಗ್ಗಿಗೆ ಸಮರ್ಪಿಸಲಾಗಿದೆ? ದಸರಾ, ದೀಪಾವಳಿ, ಬೈಸಾಖಿ, ನಾಗರ ಪಂಚಮಿ. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಸಿ ಬೈಸಾಖಿ ಅನ್ನೋ ಹಬ್ಬವನ್ನು ಭಾರತೀಯ ಸುಗ್ಗಿಗೆ ಸ ಸಮರ್ಪಿಸುವಂಥ ಹಬ್ಬವಾಗೈತಿ, ಅದು ಬೈಸಾಖಿ ಹಬ್ಬ. ಆರ್ ಬಿ ಐನ ಮುಖ್ಯಸ್ಥ ಯಾರು? ಹಣಕಾಸು ಸಚಿವರು, ಪ್ರಧಾನಮಂತ್ರಿ, R B I governor, R B I chairman. ಇದಕ್ಕೆ ಸರಿಯಾಗಿರುವಂಥ answer option C R B I governor. Charminar ಎಲ್ಲಿದೆ? ಚಾರ್ಮಿನಾರ್ ಹೈದರಾಬಾದಲ್ಲಿದೆ. ಹೈದರಾಬಾದಕ್ಕೆ ಮುತ್ತಿನ ನಗರಿ ಅಂತಲೂ ಕೂಡ ಕರೆಯುತ್ತಾರೆ, ಪಿಯರ್ಲ್ ಸಿಟಿ.
ರೇಷ್ಮೆ ಸೀರೆಗಳಿಗೆ ಹೆಸರುವಾಸಿಯಾದ ಭಾರತದ ನಗರ ಯಾವುದು? ರೇಷ್ಮೆ ಸೀರೆಗಳಿಗೆ ಹೆಸರುವಾಸಿಯಾಗಿರುವಂಥ ರಾ ಭಾರತದ ನಗರ ಕಾಂಚೀಪುರಂ. ಭಾರತದ ಮೊದಲ ಉಪಗ್ರಹ ಯಾವುದು? ಭಾರತದ ಮೊದಲ ಉಪಗ್ರಹ option B Aryabhata. U I D A I ಸಂಬಂಧಿಸಿದ್ದು ಯಾವುದಕ್ಕೆ ಸಂಬಂಧ ಆಗೈತೆ ಅಂದರೆ ಇದಕ್ಕೆ ಆಧಾರ್, ಆಪ್ಷನ್ ಡಿ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ್ದು U I D A I. ಪ್ರಶ್ನೆ ತೊಂಬತ್ನಾಲ್ಕು, ಭಾರತದ ಹಣ್ಣಿನ ಬಟ್ಟಲು ಅಂತೇಳಿ ಯಾವ ರಾಜ್ಯ ಕರೀತಾರೆ ಅಂದರೆ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಹಿಮಾಚಲ ಪ್ರದೇಶವನ್ನು ಭಾರತದ ಹಣ್ಣಿನ ಬಟ್ಟಲು ಅಂತೇಳಿ ಕರಿ. ಭಾರತದ ಸೂರ್ಯ ಉದಯಿಸುವ ನಾಡು ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? ಸೂರ್ಯ ಉದಯಿಸುವಂಥ ನಾಡು ಅಂತೇಳಿ ಕರೆಯುವಂಥ ರಾಜ್ಯ ಯಾವುದಂತಾರೆ ಆಪ್ಷನ್ ಡಿ ಅರುಣಾಚಲ್ ಪ್ರದೇಶ್. ಯಕ್ಷಗಾನ ಯಾವ ರಾಜ್ಯದ ನೃತ್ಯ ಪ್ರಕಾರವಾಗಿದೆ? ಯಕ್ಷಗಾನ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಿಸಿರುವಂಥ ಒಂದು ನೃತ್ಯ ಪ್ರಕಾರವಾಗಿದೆ. ಭಾರತದ ಯಾವ ರಾಜ್ಯವನ್ನು ದೇವರ ಸ್ವಂತ ನಾಡು ಎಂದು ಕರೆಯುತ್ತಾರೆ? ದೇವರ ಸ್ವಂತ ನಾಡು ಎಂದು ಕರೆಯುವಂಥ ರಾಜ್ಯ ಯಾವುದಂತಂದ್ರೆ ಗಾಡ್ಸ್ ಓನ್ ಕಂಟ್ರಿ ಅಂತೇಳಿ ಕರೀತಾರೆ. That is Kerala, option B Kerala. Sir C V Raman ವಿಜ್ಞಾನ ಸಂಶೋಧನಾ ಕೇಂದ್ರ ಎಲ್ಲಿದೆ? ಇದು ಸರಿ ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಎ ಬೆಂಗಳೂರಿನಲ್ಲಿ Raman Institution of Science Research Centre ಇರುವುದು ಬೆಂಗಳೂರಿನಲ್ಲಿದೆ. ಭಾರತದ ಅತಿ ಎತ್ತರದ ಗೋಪುರ? ಭಾರತದ ಅತಿ ಎತ್ತರದ ಗೋಪುರ ಕುತುಬ್ ಮಿನಾರ್. ಭಾರತದ ಅತಿ ದೊಡ್ಡ ಪ್ರಸ್ಥಭೂಮಿ ಯಾವುದು? ಭಾರತದ ಅತಿ ದೊಡ್ಡ ಪ್ರಸ್ಥಭೂಮಿ ಸುಂದರ್ಬನ್ಸ್. ಆತ್ಮೀಯರೇ, like, share and subscribe. Thank you for watching this video.